ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನಾಚರಣೆ. ಪಟ್ಟಣದ ಪುರಸಭೆ ಹಾಗೂ ನಾಡ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನಾಚರಣೆ ಶುಕ್ರವಾರ ಮಾಡಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಮಹಾಪರಿನಿರ್ವಾಣ ದಿನಾಚರಣೆ ಮಾಡಿದ್ದಾರೆ. ನಂತರ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಶರಣಪ್ಪ ಕಟ್ಟಿಮನಿ ಮಾತನಾಡಿ, ನಾಡಿನ ಜನರಿಗೆ ಸಂವಿಧಾನ ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನದ ತತ್ವಾದರ್ಶಗಳನ್ನು ಅಳವಡಿಸಿಕೊಂಡು ಇತರರಿಗೆ ಮಾದರಿಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಉಪತಹಸೀಲ್ದಾರ್ ತುಳಜಾರಾಮ್ ಸಿಂಗ್, ಪುರಸಭೆ ಸದಸ್ಯರಾದ ಮೆಹಬೂಬ್ ಸಾಬಾ ಕಡ್ಡಿಪುಡಿ, ಗುಂಡಪ್ಪ ಗಂಗಾವತಿ, ದುರ್ಗಪ್ಪ ಕಟ್ಟಿಮನಿ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ಕರಿಯಪ್ಪ ಯಾದವ್, ಸಾರ್ವಜನಿಕರಾದ ತಮ್ಮಣ್ಣ ಗುತ್ತಿಗೆದಾರ, ಹುಸೇನ್ ಅಲಿ, ಬಸವರಾಜ ಬಂಕದಮನಿ, ಸಂತೋಷ್ ಕಟ್ಟಿಮನಿ, ನಂದಪ್ಪ ಕತ್ತಿ, ನಾಗರಾಜ ತಳವಾರ, ಸಂಜೀವ್ ಚಲುವಾದಿ, ಮುನ್ನಾಭಾಯ್, ಕದೀರ್ ಪಾನವಾಲ್, ಪರಶುರಾಮ, ಸಿಬ್ಬಂದಿಗಳಾದ ಚೆನ್ನಮ್ಮ ದಳವಾಯಿ ಮಠ, ರಹೀಮತ್ತ ಉನ್ನೀಸ್ ಬೇಗಂ, ಪವನಕುಮಾರ ಸೇರಿದಂತೆ ನಾಡ ಕಾರ್ಯಾಲಯದ ಸಿಬ್ಬಂದಿಗಳಾದ ಮುನೀರ್, ಶಿವು, ಬಸವರಾಜ, ಶರಣಪ್ಪ ಸೇರಿದಂತೆ ಇತರರು ಇದ್ದರು.
ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಈ ಪುರಸಭೆಯ ಹಾಲಿ ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರ ಕಾರ್ಮಿಕರು, ವಿವಿಧ ದಲಿತ ಸಂಘಟನೆಯ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಯ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗಿ ಮೊದಲನೇದಾಗಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದೇಶದ ಈ ದೇಶದಲ್ಲಿ ಸಂವಿಧಾನ ಬರದೇ ಇದ್ದಲ್ಲಿ ನಾವು ಯಾವ ರೀತಿ ಬದುಕ್ತೀವಿ ಬದುಕ್ತಿದ್ವಿ ಅನ್ನೋದು ಮುಖ್ಯವಾಗಿ ಮುಖ್ಯವಾಗಿರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನ ಏನು ಸಂವಿಧಾನ ಏನು ಬರೆದ್ರಲ್ಲ, ಆ ಸಂವಿಧಾನ ಇಡೀ ದೇಶಕ್ಕೆ, ಮನುಕುಲಕ್ಕೆ ಈ ಮಾದರಿಯಾಗಿರುತ್ತದೆ. ಆ ಸಂವಿಧಾನದಲ್ಲಿ ಸಮಪಾಲು ಸಮಪಾಲು ಸರ್ವರಿಗೂ ಸಮಪಾಲಿನ ಅಡಿಯಲ್ಲಿ ಈ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು ದೊರೆಯುತ್ತದೆ. ಆ ಕಾರಣಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತ್ಯಾಗ ಬಲಿದಾನ ಏನೈತಲ್ಲ, ಇವತ್ತಿನ ದಿವಸ ನಾವು ಅವರ ಕೊಟ್ಟಂತ ಸಂವಿಧಾನ ಏನೈತಲ್ಲ ಎಲ್ಲರಿಗೂ ಅನ್ವಯಿಸ್ತೈತೆ. ಇವತ್ತು ಡಿಸೆಂಬರ್ ಆರ ಆರರಂದು ಅವರು ಮರಣ ಹೊಂದಿರ್ತಾರೆ. ಇವತ್ತಿನ ದಿವಸ ದುಃಖದ ದುಃಖದ ಸಂಗತಿ ಆಗೈತೆ. ನಮ್ಮನ್ನೆಲ್ಲನ ನಮ್ಮ ದೇಶ ಒಂದು ನೂರ ನಲವತ್ತು ಕೋಟಿನ ಜನಸಂಖ್ಯೆನ ಒಟ್ಟು ಅಗಲಿದ್ದಾರೆ ಅಂದ್ರೆ ನಮ್ಮ ಇವತ್ತು ದೇಶದಲ್ಲಿ ಶೋಕಾಚರಣೆಯನ್ನು ಆಚರಣೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಬಂಧುಗಳೇ, ಅವರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆದರ್ಶಗಳನ್ನು, ತತ್ವಗಳನ್ನು ನಾವು ನಾವೆಲ್ಲರೂ ಮೈಗೂಡಿಸಿಕೊಂಡಾಗ ಮಾತ್ರ ಅವರ ದಾರಿಯಲ್ಲಿ ನಾವು ಹೋಗ ಹೋಗ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.